ಮಗ, ಇಲ್ಲಿಗೆ ಯಾಕೋ ಕರ್ಕೊಬಂದೆ? ಇದು ಹಳೆ ಗೆಸ್ಟ್ ಹೌಸ್ ಅಲ್ವೇನೋ? ಹೊಸ ಗೆಸ್ಟ್ ಹೌಸಿಗೆ ತಾನೇ ಕರ್ಕೊಂಡು ಹೋಗ್ಬೇಕಾಗಿದ್ದು ನೀನು. ಲೋ ಮಗ, ಹೊಸ ಗೆಸ್ಟ್ ಹೌಸ್ಗೆ ನಮ್ಮ ಅಪ್ಪ ಎಲ್ಲ ಹೋಗ್ತಾವ್ರಂತೆ, ಅದಕ್ಕೆ ನಾನೇ ಬೇಡ ಇಲ್ಲಿಗೆ ಕರ್ಕೊಂಬಿಟ್ಟು ಬಂದಿದ್ದೀನಿ. ನನ್ನ ಒಡವೆ ಎಲ್ಲ ಇಲ್ಲೇ ಕಣೋ ಇಕ್ಕಿರೋದು, ನೀನೇನು ತಲೆ ಕೆಡಿಸ್ಕೊಬೇಡ. ಇವ್ರಿಗೆ ಹತ್ತು ರೂಪಾಯಿ ಒಡವೆನೂ ಹೋಗಲ್ಲ, ಇವ್ರಿಗೆ ಹತ್ತು ರೂಪಾಯಿ ಒಡವೆನೂ ಕೊಡಲ್ಲ ನಾನು. ಇವ್ರಿಗೆ ಇಲ್ಲೇ ಎದುರಿಸಿ ಮಾಡಿ ಹೆಂಗಿದ್ರು ಈ ಗೆಸ್ಟ್ ಹೌಸಾಗ ದೆಯ್ಯ ಐತೆ ಅಂತ ಹೇಳ್ಬಿಟ್ಟು ಯಾರು ಇದ್ರ ಹತ್ರಕ್ಕೂ ಬರಲ್ಲ. ಇವ್ರಿಗೆ ಸಹಾಯ ಮಾಡೋಕ್ಕಂತೂ ಒಬ್ಬರು ಈ ಕಡೆಗೆ ಸುಳಿಯೋದು ಇಲ್ಲ. ನನ್ನ ಪ್ಲಾನ್ ವರ್ಕೌಟ್ ಮಾಡ್ಕೊಳ್ಳೋಕ್ಕೆ ಇದಕ್ಕಿನ್ನೂ ಒಳ್ಳೆ ಜಾಗ ನಂಗೆ ಯಾವುದೂ ಸಿಗ್ತೈತೆ ಅಂತ ಅನ್ನಿಸ್ಲಿಲ್ಲ. ಸುಮ್ಮನಿರು, ಇಷ್ಟು ಜನನು ಇಲ್ಲೇ ಬಿಟ್ಬಿಟ್ರೆ ಆರಾಮಾಗಿ ಒಂದು ವಾರ ಗಡ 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 ನಡುಗ್ಬಿಟ್ಟು ಎದ್ನೋ ಬಿದ್ನೋ ಒಡವೆನೋ ದುಡ್ಡು ಏನು ಬೇಡ ಅಂತೇಳ್ಬಿಟ್ಟು ಓಡೋಗ್ಬಿಡ್ತಾರೆ. ನೀನು ಯಾಕೆ ತಲೆ ಕೆಡ್ಸ್ಕೊಂತೀಯ? ಆದ್ರೂ ಮಗ, ಈ ಹೆಂಗಸ್ರುಗಳೇ ಮಾತ್ರನೇ ಹೆಂಗಿರ್ತಾರೆ ಕಣೋ, ಈ ಮನೆಗೆ ಭಯ ಆಗಲ್ವೇನೋ? <laughs> ತಲೆ ಕೆಡಿಸ್ಕೊಬೇಡ, ಸಿ ಸಿ ಟಿ ವಿ ಹಾಕ್ಸಿದ್ದೀನಿ. ಏನಾದರೂ ಪ್ರಾಬ್ಲಮ್ ಆದರೆ ಸಿ ಸಿ ಟಿ ವಿ ನೋಡ್ತಾ ಇರ್ತೀನಲ್ವಾ, ನಾನು ಕಾಪಾಡ್ತೀನಿ. ಪ್ರಾಣಕ್ಕೆ ಅಪಾಯ ಆಗಕ್ಕೆ ನಾನು ಬಿಡಲ್ಲ. ಆದರೆ ನನ್ನ ಟಾರ್ಚರ್ ಟಾರ್ಚರು. ನಾನು ಸ್ಟಾರ್ಟಿಂಗಾಗಿ ಇವಳನ್ನ ನಿಜವಾಗ್ಲೂ ಲವ್ ಮಾಡಬೇಕು ಅಂತಲೇ ಲವ್ ಮಾಡಿದೆ ಕಣೋ. ಏನೋ ಪಾಪ ಹುಡುಗಿ, ಹಳ್ಳಿ ಹುಡುಗಿ ಅಲ್ವಾ, ಪಾಪ ಎಷ್ಟು ಒಳ್ಳೆಳು ಅಂತ. ಆಮೇಲೆ ನನಗೆ ನಿಜವಾಗೂ ನಿಧಾನ ಗೊತ್ತಾಯಿತು, ಇವಳು ಹುಡುಗಂಗೆ ಜೊತೆ ಓಡೋಗ್ಬಿಟ್ಟು ಅಚ್ಚು ಅಂತೇಳ್ಬಿಟ್ಟು ಹೇಳ್ತಿದ್ವಲ್ಲ, ಆ ಹುಡುಗನ ಜೊತೆ ಓಡೋಗ್ಬಿಟ್ಟು ಮೋಸ ಮಾಡೋಳೆ ಎಲ್ಲ ಅಂತ ನಾನು ನಿಧಾನ ಗೊತ್ತಾಯ್ತು ನನಗೆ. ಅದಕ್ಕೇ ಇವಳು ಅಜ್ಜಿ ಇವಳಿಗೆ ಸರಿಯಾಗಿ ಮಾಡಬೇಕು ಅಂತ ಮಾಡಿದ್ದು. ಬಿಟ್ಟರೆ ನನಗೂ ಮೋಸ ಮಾಡಿ ಆ ಅವ್ರ ಮಾವನ ಮಗ ಅವನೇ, ಅವನು ಕಟ್ಕೊಂಡ್ಬಿಡೋಳು. ಇಂಥವ್ರಿಗೆಲ್ಲ ಒಳ್ಳೇದು ಮಾಡಿ ನಾವೇನೋ ಆಗಬೇಕು. ಸುಮ್ಮನಿರು, ನಮ್ಮ ಪಡಗ್ ನಾವಿರೋದೇ ಎಷ್ಟೋ ವಾಸಿ. ನೀನೇ ಸರಿಯಾಗಿ ಮಾಡ್ತಿದ್ಯಾ ಬಿಡು, ಇಂಥ ಹುಡುಗಿಯರಿಗೆಲ್ಲ ಹಿಂಗೇನೆ ಮಾಡಬೇಕು.
ಇದೇನ್ಲೇ ಇದೊಳ್ಳೆ ಭೂತ್ ಬಂಗ್ಲೆ ಇದ್ದಂಗೆ ಐತಲ್ವೇನೆ ಇದು ಒಂಥರ.
ಯಾವ ಬಂಗ್ಲೆನಾಗ್ಲಿ ಸುಮ್ಕಿರು. ಏಯ್ ಏನ್ರಲ್ಲ ಮಾತಾಡ್ಕೊಂಡು ನಿಂತಿದ್ದೀರಾ? ನಮ್ಮ ದುಡ್ಡ ನಮಗೆ ಸರ್ನ ಕೊಟ್ಬಿಟ್ರೆ ನಾವು ಒತ್ಕೊಂಡು ಹೊಂಟೋಯ್ತೀವಿ. ಅ- ಅ- ಅಯ್ಯೋ ಬನ್ನಿ ಬನ್ನಿ, ಕೊಡ್ತೀನಿ ಬನ್ನಿ. ಕೊಡಕ್ಕೆ ತಾನೇ ಕರ್ಕೊಂಡು ಬಂದಿದ್ದು, ಇಲ್ಲ ಅಂದಿದ್ರೆ ಯಾರು ಬರೋರು ಕರ್ಕೊಂಬರೋರು ನಿಮ್ಮನ್ನ ಹೇಳಿ. ಬನ್ನಿ ಬನ್ನಿ, ಒಳಗಡೆ ಬನ್ನಿ.
ಅಲ್ಲ, ಈ ಬಿಲ್ಡಿಂಗ್ ಯಾರು ಇರ್ತೀರಾ?
ಹ, ಅಯ್ಯೋ ಬನ್ನಿ, ನಿಧಾನ ನಿಮ್ಗೆ ಗೊತ್ತಾಗುತ್ತೆ ಅಲ್ವಾ?
ಅಂಕಲ್, ನಂಗೆ ಚಾಕ್ಲೇಟ್ ಬಿಸ್ಕೆಟ್
ಈ ಎಲ್ಲಾನು ಕೊಡ್ತೀನಿ, ಬಾ ಬಾ ಒಳಗಡೆಗೆ ಬರ್ರಿ.
ಲೇ, ನಂಗೆ ಯಾಕೋ ಕೈಕಾಲು ನಡುಕ್ತಾವ್ ಕಣ್ಲೆ. ಇದೇನ್ಲೇ ಇದೊಳ್ಳೆ ಭೂತ್ ಬಂಗ್ಲೆ ಇದ್ದಂಗೆ ಐತಲ್ವೇನೆ ಇಷ್ಟು ದೊಡ್ಡದಾಗೆ? ಹಾ, ಅಯ್ಯೋ ನೋಡ್ರೆ ಗೆಸ್ಟ್ ಹೌಸು ಅಂತಾನೆ. ಯಾವ ಗೆಸ್ಟ್ ಹೌಸು ಏನ್ ಕತ್ಯೋ ಎಂದು ನೋಡಿಲ್ದಿರೋ ಜಾಗ. ಊರಾಚೆ ಐತೆ, ಊರ್ ಪಕ್ಕನ ಇದ್ದಿದ್ರೆ ಏನೋ ಅನ್ಬೋದಿತ್ತು, ಊರಾಚೆ ಐತೆ. ಇನ್ನನ್ ಮಕ್ಕಳು ನಂಬ್ಕೊಂಡು ಹೆಂಗ್ಲೆ ಒಳಗಡೆಗೆ ಹೋಗೋದು?
ನಾವು ಮೂರು ಜನ ಇದ್ದೀವಿ, ಅವ್ರು ಇರೋರು ಇಬ್ರು. ನಾನು ನೀನು ಹಿಡ್ಕೊಂಡು ಗೊಡ್ಸಾಕಿದ್ರು ತಲೆ ತಿರು ಬಿದ್ದೋಗ್ಬಿಡ್ತಾರೆ. ಯಾಕೆ ತಲೆ ಕೆಡ್ಸ್ಕೊಂತೀಯ? ಬಾ ಹೋಗನ್ ಬಾ, ಏನಾಗಕ್ಕಿಲ್ಲ.
ಏನೋ ನನಗಂತೂ ಎದೆ ಎಲ್ಲ ಡವ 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 ಅಂತ ಹೊಡ್ಕತಾಯಿ ಸುಮ್ಕೆ ನಿನಿಯ. ಕೈ ಕಾಲೆಲ್ಲ ನಡುಗತ್ಕೊಬಿಟ್ಟೈತೆ ನನಗಂತೂ. ಅದೇನು ಹೋಗೋದು, ಏನು ಮಾಡಬೇಕು, ಏನು ಕತಿಯೋ ನನಗಂತೂ ಗೊತ್ತಾಯ್ತಿಲ್ಲ. ಸರಿ ಬಾ, ನೀನು ಹೇಳಿದ್ಮೇಲೆ ಇನ್ನೇನು ಮಾಡೋಕ್ಕಾಯ್ತದೆ, ಹೋಗಿ ಇಸ್ಕೊಂಬಿಟ್ಟು ಬರೋಣ. ನಿನ್ನ ಮಗಳು ಭವಿಷ್ಯದ ಪ್ರಶ್ನೆ ಅಲ್ವಾ? ಹ್ಞೂ ಸರಿ ಬಾ.
ಅಮ್ಮ, ಆ, ನನಗೂ ಮನೆ ನೋಡಿದ್ರೆ ಭಯನೇ ಆಯ್ತಾಯ್ತು ಕಣಮ್ಮ. ಆದರೆ ಅಪ್ಪ ಮನೆಗೆ ಬಿಟ್ಕೋಬೇಕು ಅಂದರೆ ಕಷ್ಟಪಟ್ಟು ಹೋಗ್ಬಿಟ್ಟು ಒಡವೆ ತಗೊಂಡೇ ಬರ್ಬೇಕಲ್ವಾ? ನೀನು ಮಾಡಿದ ಅಲ್ಕ ಕೆಲಸಕ್ಕೆ ಇವತ್ತು ನಾವೆಲ್ಲ ಇಲ್ಲಿ ಗಂಟ ಬರಂಗಾಯ್ತು. ಥು. ನಡೀರಿ ಹೋಗೋಣ, ಸರ್ನ ಇಸ್ಕೊಂಡು ಸರ್ನ ಹೋಗೋಣ ನಡೀರಿ. ಅಯ್ಯೋ ಅಮ್ಮ, ಇದೇನಮ್ಮ ಒಳಗಡೆ ಹಿಂಗೈತೆ ಭೂತ್ ಬಂಗ್ಲೆ ಇದ್ದಂಗೆ. ಹಾ ಬರ್ಬೇಕು ಬರ್ಬೇಕು, ದೆವ್ವಗಳ ಮನೆಗೆ ಸುಸ್ವಾಗತ, ನಿಮ್ಗೆಲ್ಲ ಸುಸ್ವಾಗತ.
ಬ- ಏನ್ ಹೇಳ್ತಿದ್ಯಾ? ದ- the- the- ದೆವ್ವಗಳು ಮನೆನಾ? ಅಯ್ಯೋ ದೇವ್ರೆ, ಇಲ್ಲಿದ್ಬಿಟ್ಟು ನೀನೇನಯ್ಯ ಮಾಡ್ತಿದ್ಯಾ? ನೀನೇನ ದೊಡ್ಡ ದೆಯ್ಯನ? ನೋಡು, ಫಸ್ಟ್ ನಮ್ಗೆ ದುಡ್ಡು ಒಡೆಯ ತಂದು ಕೊಟ್ಬಿಡು. ನಾವಂತೂ ಇಲ್ಲಿ ಇರಕ್ ಹಾಕಿಲ್ಲ, ನಾವಂತೂ ಹೊಂಟೋಯ್ತೀವಿ. ಬಿರ್ನ ತಂದ್ಕೊಡು.
ಅಪ್ಪಯ್ಯ ಸುಮ್ಕೆ ನಿಮ್ ಬಿರ್ಬಿರ್ನ ನಮ್ ದುಡ್ಡು ಒಡವೆ ಕೊಟ್ಬಿಡಪ್ಪ, ಹೊಂಟೈತಿವಿ. ಈ ಜಾಗ ನೋಡಿದ್ರೆ ಒಳ್ಳೆ ದೊಡ್ಡ ಭೂತ್ ಬಂಗ್ಲೆ, ಅಲ್ಲಿ ನೋಡು ಹೆಂಗೈತೆ ಅಂತ ಹೇಳ್ಬಿಟ್ಟು ಕೈ ಕಾಲೆಲ್ಲ ನಡ್ಕತ್ಕೊಬಿಟ್ಟೈತೆ ನಮ್ಗಂತೂ.
ಬೇಗ ಕೊಟ್ಬಿಡಪ್ಪ, ಹೊಂಟೋಯ್ತೀವಿ. ಸಮಾಧಾನ ಸಮಾಧಾನ. ಏನಂದ್ರಿ? ನಾವು ಹಂಗೆ ಆಟ ಆಡಿಸ್ತೀವಿ, ಹಿಂಗೆ ಆಟ ಆಡಿಸ್ತೀವಿ, ಹಂಗೆ ಮಾಡ್ತೀವಿ, ಹಿಂಗೆ ಮಾಡ್ತೀವಿ ಅಂತ ಏನು ಅಂದ್ರಲ್ಲ, ಅದಕ್ಕೆ ಆಟ ಆಡ್ಸಕ್ಕೆ ಅಂತ ನಿಮ್ಮ ಮನೆ ಕರ್ಕೊಂಬಿಟ್ಟು ಬಂದಿದ್ದೀನಿ. ಅದು ಎಷ್ಟು ಆಟ ಆಡಿಸ್ಬೇಕು ಅನ್ನಿಸುತ್ತೆ ನಿಮಗೆ ಅಷ್ಟು ಆಟ ಆಡಿಸಿ, ನನಗೇನು ಬೇಜಾರಿಲ್ಲ, ಸರಿನಾ? ನಿಮ್ಮ ಒಡವೆ ತಾನೇ ಇದೇ ಮನೆ ಒಳಗಡೆ ಒಂದು ಜಾಗದಾಗೆ ಸೇಫಾಗಿ ಇಕ್ಕಿದ್ದೀನಿ. ನಿಮ್ಗೆ ತಾನೇ ಬೇಕಿರೋದು ಒಡವೆ ಎಲ್ಲ, ನಾನು ಆರಾಮಾಗಿ ಹುಡ್ಕೋಬೋದು, ನಾನೇನು ನಿಮಗೆ ಬೇಜಾರು ಮಾಡಲ್ಲ. ಇದು ಸುಮಾರು ಮೂರು ಅಂತಸ್ತೈತೆ ಮನೆ, ದೊಡ್ಡ ರೂಮು, ಒಂದು ಹತ್ತು ಬೆಡ್ರೂಮ್ ಅವೆ, ಜೊತೆಗೆ ತುಂಬ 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 ರೂಮ್ಸ್ ಎಲ್ಲ ಅವೆ, ಸ್ಟೋರ್ ರೂಮ್ ಐತೆ, ಎಲ್ಲ ಐತೆ. ನಮ್ಮ ತಾತ ಕಟ್ಸಿರೋ ಮನೆ. ಹ್ಞೂ ಆದರೆ ಇಲ್ಲಿಗೆ ಯಾರೂ ಬರಲ್ಲ ಜನ, ಯಾಕಂದರೆ ಇದು ಭೂತದ ಬಂಗ್ಲೆ ಅಂತಲೇ ಫೇಮಸ್ ಆಗೋಗ್ಬಿಟ್ಟೈತೆ. ಏನು ಮಾಡೋಕ್ಕಾಗ್ತೈತೆ ಅಲ್ವಾ? ಈ ಭೂತ್ ಬಂಗ್ಲೆನಾಗೆ ನಾನು ಬರಲ್ಲ ಜಾಸ್ತಿ, ಬರೋದೇ ಅಪರೂಪ. ಹ್ಞೂ ನಿಮಗೋಸ್ಕರ ಅಂತ ಬಂದಿದ್ದೀನಿ. ಇಲ್ಲಿಗೆ ಯಾರು ಬರಲ್ಲ ಅಲ್ವಾ, ಅದಕ್ಕೆ ಇಲ್ಲಿ ಒಡವೆ ಇಕ್ಕಿದ್ರೆ ಸೇಫು ಅಂತ ಹೇಳ್ಬಿಟ್ಟು ತಂದಿಟ್ಟಿದ್ದೀನಿ. ಈ ಈ ಬಂಗ್ಲೆ ಒಳಗಡೆನೆ ಒಡವೆ ಐತೆ, ಸಿಕ್ಕರೆ ಅದು ನಿಮ್ಗೇನೇನೆ, ತಗೊಂಡು ಆರಾಮಾಗಿ ಹೋಗ್ಬೋದು. ನನಗೆ ಲೆಕ್ಕನೇ ಇಲ್ಲ ಅದೆಲ್ಲ ನಾನು, ಸರಿನಾ? ಆರಾಮಾಗಿ ಹುಡುಕಿ, ತೊಂದರೆನೇ ಇಲ್ಲ.
ಅಯ್ಯೋ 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 ಅಯ್ಯೋ, ನಿನಗೆ ಗೊತ್ತಾಯ್ತೆ ಗೊತ್ತಾನೆ ಎಲ್ಲಿಕ್ಕಿದ್ಯಾ ಅಂತ ಹೇಳ್ಬಿಟ್ಟು ನೀನು ತೆಗೆದು ಕೈಯೇ ಕೊಡ್ಬೋದಲ್ಲ. ನಾವೀ ಬಂಗ್ಲೆ ಎಲ್ಲ ಹುಡಿಕೊಂಡು ಎಲ್ಲೋಗನಿ, ನೀನ್ ಶಾನೆ ಆಡ್ತಿದ್ಯಾ, ಪೊಲೀಸಿಗೆ ಫೋನ್ ಹಾಕ್ತೀನಿ.
ಫೋನ್ ಹಾಕಕ್ಕೆ ಈ ಸಿಗ್ನಲ್ ಸಿಕ್ಕಿದ್ರೆ ತಾನೇ. ಹಾ, ನೋಡಪ್ಪಯ್ಯ, ಸುಮ್ಕೆ ನಮ್ಗೆ ನಮ್ಮ ಕತೆ ನಿಂಗೆ ಇನ್ನೂ ಗೊತ್ತಿಲ್ಲ. ನಮ್ಮ ಹಳ್ಳಿನಾಗ ನಮ್ಮ ಬಜಾರಿಗಳು ಯಾರು ಇಲ್ಲ, ಗ್ರಾಚಾರ ಬಿಡಿಸ್ಬಿಡ್ತೀನಿ. ನಮ್ಮ ದುಡ್ಡು ಒಡವೆ ಎಲ್ಲನೇ ಸುಮ್ಕೆನೆ ತಂದು ಕೊಟ್ಬಿಡು, ಇಲ್ಲ ಅಂತಂದ್ರೆ ನಾನಂತೂ ಸುಮ್ಕೆ ಬಿಡಕ್ಕಿಲ್ಲ ಅಷ್ಟೇನಿಯ. ಸುಮ್ಮನೆ ತಂದು ಕೊಟ್ಬಿಡು. ಅದೇನೋ ಪೊಲೀಸರು ಕರಿತೀವಿ, ಅದೇನೇನೋ ಮಾಡ್ತೀನಿ ಅಂತ ಏನೋ ಹೇಳ್ತಾ ಇದ್ರಿ, ಅದೇನ್ ಬೇಕು ಈ ಮನೆ ಒಳಗಡೆ ಮಾಡ್ಬೋದು, ಏನು ತೊಂದರೆ ಇಲ್ಲ, ತಲೆ ಕೆಡಿಸ್ಕೊಬಿಡಿ. ಜಾಸ್ತಿ ದೆವ್ವಗಳೇನಿಲ್ಲ, ಒಂದ್ ನಾಲ್ಕೈದು ದೆವ್ವ ಇರ್ಬೋದು ಅಷ್ಟೇ ಈ ಮನೆಗೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಹಾ, ನಮಗೆಲ್ಲ ಈ ಥರ ಗೇಮ್ ಆಡೋದು ಅಂದ್ರೆ ತುಂಬಾನೇ ಇಷ್ಟ. <laughs> ಆರಾಮಾಗಿ ಗೇಮ್ ಮಾಡಿ, ತಲೆ ಕೆಡಿಸ್ಕೊಬೇಡಿ, ಸರಿನಾ? ಊಟ ತಿಂಡಿ ಎಲ್ಲ ಟೈಮ್ ಟು ಟೈಮಿಗೆ ಬಂದು ಕಿಟಕಿಗಾಸ್ ನಿಮ್ಮ ಮನೆ ಒಳಗಡೆ ಬೀಳುತ್ತೆ. ನಿಮ್ಗೆ ಎಷ್ಟು ಬೇಗ ಹುಡಿಕೊಂಡು ಹೋಗ್ತೀರೋ ಅಷ್ಟು ನಿಮಗೆ ಒಳ್ಳೇದು ಅಲ್ವಾ? ಮಗ, ಕೀ ಹಾಕೊಂಡು ಓಡೋಣ ಬಾರೋ.
ಕೀ ಹಾಕೊಂಡು ಹೋಯ್ತಾರಂತೆ, ಕೀ ಹಾಕೊಂಡು. ಏನು ಬೇಕಿಲ್ಲ, ನಾವು ಹುಡ್ಕೋವಷ್ಟು ಹುಡುಕತ್ತೀವಿ, ಆಮೇಕಿಂದ ಬೇಕಾದ್ರೆ ನಾವು ನಮ್ಗೆ ಹುಡುಕುದಾದ್ರೆ ನಾವು ಹೊಂಟೋಯ್ತೀವಿ. ಆಮೇಲೆ ಯಾವ್ದನ್ನ ದಯ್ಯಗೆ ಅಟ್ಕಾಯಿಸ್ಕೊಂಡ್ರೆ ಯಾಕ್ ಬೇಕು, ಕೀ ಹಾಕೊಂಡು ಹೋಗ್ಕುಡ್ದು ಅಷ್ಟೇ ಏನಿಯ ನೀವು.
My house my rules, ನನ್ನ ಮನೆ ನನ್ನ ರೂಲ್ಸ್, ನನ್ನ ಇಷ್ಟ. ಆಲ್ರೆಡಿ ಎಲ್ಲ ಬಾಗ್ಲು ಲಾಕ್ ಆಗೈತೆ, ನೀವು ತಲೆನೇ ಕೆಡಿಸ್ಕೊಳಂಗಿಲ್ಲ. ಒಂದು ಬಾಗ್ಲಾಗ ನಾವು ಜಂಪ್ ಆಗಿ ಆವಾಗ ನಿಮ್ಗೆ ಲಾಕ್ ಆಗ್ತೀವಿ. ಜಾಸ್ತಿ ಯೋಚನೆ ಮಾಡಕ್ಕೆ ಹೋಗ್ಬೇಡಿ. ನಾಲ್ಕೈದು ದೇವ ಅಷ್ಟೇ ಇರೋದು, ಆರಾಮಾಗಿ ಎಂಜಾಯ್ ಮಾಡ್ಕೊಳ್ಳಿ, ನಿಮಗೂ ತುಂಬಾ ಖುಷಿಯಾಗುತ್ತೆ ಅಂತ ಅನ್ಸುತ್ತೆ. ಊಟಕ್ಕೆಲ್ಲ ನಾನು ಇವಾಗ ತಂದ್ಬಿಟ್ಟು ಹಾಂ ಇದೇ ಬಿಲ್ಡಿಂಗಿಗೆ ಸೆಕೆಂಡ್ ಫ್ಲೋರಾಗೆ ಸೆಕೆಂಡ್ ರೂಮಾಗೆ ಫುಡ್ ಇಕ್ಕಿದ್ದೀನಿ, ಆರಾಮಾಗಿ ತಿನ್ಕೊಬಿಡಿ, ಸರಿನಾ? ಮಗ ಸಾಕು ನಡಿ, ಸಂಜೆ ಆಯಿತು, ಸುಮ್ಮನೆ ಯಾಕೆ ಬೇಕು ದೆಯ್ಯಗಳು ಕಟ್ಟ ಶುರುವಾಗ ಟೈಮು. ಹೇಯ್ ಲೇ ರಚ್ಚು, ನೀನು ಮಾಡ್ತೀಯಲ್ಲ, ನಿನ್ನಂಗೆ ಮೋಸ ಮಾಡ್ತಾರಲ್ಲ ಹುಡುಗಿಯರಿಗೆಲ್ಲ, ಹಿಂಗೆ ಮಾಡ್ಬೇಕೆ, ಹಿಂಗೆ ಮಾಡಬೇಕು.
ಅವಳು ಯಾರೋ ಮೋಸ ಮಾಡಿದ್ಲು ಅಂತ ಹೇಳ್ಬಿಟ್ಟು ನಮ್ಮನ್ನೆಲ್ಲ ಕರ್ಕೊಂಬಂದ್ ದಯ್ಯದ ಮನೆಗೆ ಯಾಕ ಯಾಕಿದ್ಯಾ?
ಆ ಮಕ್ಕಳನ್ನ ಬೆಳೆಸೋ ರೀತಿನೂ ಬರಬೇಕು. ಗಂಡು ಮಕ್ಕಳು ನಾಳ್ ಮಾಡೋದು ಅಂತಂದ್ರೆ ಅಷ್ಟೊಂದು ಸುಲಭನಾ? ನಮ್ಮ ಹುಡುಗ ಸ್ವಲ್ಪ ಸೀರಿಯಸ್ ಆಗಿ ಏನಾದ್ರು ಇಷ್ಟಪಟ್ಬಿಟ್ಟಿದ್ರೆ ಕತೆ ಏನಾಗಿತ್ತ ಒಂದು? ಪಾಪ ಅಚ್ಚು ಕತೆ ಕೇಳಿ ನಮ್ಗಂತೂ ಜಾಸ್ತಿ ನೋವಾಯ್ತು, ಅನುಭವಿಸ್ರಿ. ತಾಯಿ ಆದವ್ರಿಗೆ ಅಕ್ಕಪಕ್ಕದ ಮನೆಯವ್ರಿಗೆ ಆ ಹಿಂಗೆಲ್ಲ ಆಯ್ತಾ ಇದ್ರೆ ತಕೊಂಡ್ ನಾಲ್ಕು ಬಾರ್ಸಿ ಹೆಂಗ್ ಬುದ್ಧಿ ಕಲಿಸ್ಬೇಕು ಮಕ್ಳಿಗೆನ, ತಲೆನೂ ಇರಬೇಕು. ಅಷ್ಟು ಇಲ್ದಿದ್ದಂಗೆ ಆಟ ಆಡ್ತಿದ್ದೀರಾ ನೀವು ಅಂತ ಹೇಳಿದ್ರೆ ವಾಹ್, ಅವಳಿಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ ಅಂತಂದ್ರೆ ಇನ್ನೂ ಗ್ರೇಟ್ ಬಿಡಿ ನೀವಂತೂ. ಅದಕ್ಕೆ ನಿಮ್ಮನ್ನು ಸೇರಿ ಬೂತ್ ಬಂಗ್ಲೆಗೆ ಹಾಕಿರೋದು. ಆರಾಮಾಗಿ ಎಂಜಾಯ್ ಮಾಡಿ, ಇಲ್ಲ ನಿನ್ನ ಮಗಳಿಗೆ ಬುದ್ಧಿ ಕಲ್ಸ್ಕೊಳ್ಳಿ.
ಎಲ್ರೂ ಅಚ್ಚು ಥರನೇ ಇರಲ್ಲ, ನಂತರ ವಿಲನ್ಸು ಇರ್ತಾರೆ. ಏ ಮಗ, ನಡಿಯೋ ಹೋಗೋಣ. <laughs> ಜಾಸ್ತಿ ಕಿರ್ಚಾಡಿ ಜಾಸ್ತಿ ಬಾಯ್ ಬಡ್ಕೊಂಡು ಟೈಮೆಲ್ಲ ವೇಸ್ಟ್ ಮಾಡಬೇಡಿ. ಒಡವೆ ಹುಡ್ಕೋದಕ್ಕೆ ಟೈಮ್ ಕೊಡಿ. ಜಾಸ್ತಿ ಏನಾದ್ರು ಬಾಯ್ ಬಡ್ಕೊಂಡ್ರೆ ಇಲ್ಲಿ ಅಕ್ಕಪಕ್ಕ ಯಾರು ಬರೋದು ಇಲ್ಲ. ನೀವು ಬಾಯ್ ಬಡ್ಕೊಂಡ್ರೆ ಯಾವ ದೆವ್ವಗಳು ಕೂಗ್ತಾವ್ರೆ ಅಂತ ಹೇಳ್ಬಿಟ್ಟು ಅವರಷ್ಟು ಅವ್ರು ಸೈಲೆಂಟಾಗಿ ಸುಮ್ಮನೆ ಹೋಗ್ಬಿಡ್ತಾರೆ. <laughs> ಒಂಥರ comedy ಅನ್ಸಲ್ವಾ? ಹಾ ಸರಿ, ನಮ್ಗೆ ಯಾಕಪ್ಪ. ಸರಿ ಸರಿ ಮಗ, ನಡಿಯೋ ಹೋಗೋಣ, ಸಂಜೆ ಆಯ್ತು, ಯಾಕೆ ಬೇಕು ನಾವ್ ಇಲ್ಲಿರೋದು. ಬಾಯ್.
ಏಯ್ ಏಯ್ ಬಾಕ್ಲಾಕೊಂಡ್ ಹೋಗ್ಬೇಡಿ. ಅಯ್ಯೋ ಶಿವನೇ, ಅಯ್ಯೋ ಲೇ ಥೂ, ನಿನ್ ಜೊತೆ ಬಂದ್ಬಿಟ್ಟು ಯಾವ್ದೋ ಭೂತದ ಬಂಗ್ಲೆಗೆ ತಗ್ಲಾಕಣಂಗಾಯ್ತಲ್ವೇನೆ. ಹಿಡ್ಕೊಂಡ್ ಹೊಡಿತೀನಿ ರುಬ್ತೀನಿ ಅಂತ ಹೇಳ್ತಾ ಇದ್ದೆ, ಇದ್ಯಾಕೆ ಸುಮ್ನೆ ನಿಂತ್ಕೊಂಡಿದ್ಯಾ?
ಕ- ಕೈ ಕಾಲೇ ಆಡ್ತಿಲ್ಲ ಕಣ್ಪದ್ದಿ, ಕೈ ಕಾಲೇ ಆಡ್ತಿಲ್ಲ. ಈ ಮನೆ ನೋಡ್ಬಿಟ್ಟು ಹೆಂಗ ಅನ್ನಿಸ್ತೈತೆ ಅಂದ್ರೆ ರಾರಾ ರಾರಾ ಅಂತ ಕರಿತೈತೆ ಅನ್ನಿಸ್ತೈತೆ. ನೆನ್ನೆಲ್ಲ ನಿಮ್ಮ ಮನೆಯಾಗ ಆಪ್ತ ಮಿತ್ರ ಪಿಕ್ಚರ್ ನೋಡಿದ್ದೆ ನೆನಪಾಯ್ತೈತೆ ನನಗಂತೂ. ಅಲ್ಲೇ ಇಲ್ಲನ ಓಡೋಕೆ ಜಾಗ ಐತೆ ನೋಡಿ, ಯಾವ ಒಡವೆನೂ ಬೇಡ ದುಡ್ಡು ಬೇಡ ಹೊಂಟೋಗ್ಬಿಡಣ. ಯಾಕೋ ಈ ಮನೆ ನೋಡಿದ್ರೆ ಕೈ ಕಾಲೆಲ್ಲ ನಡುಗಿಸ್ತೈತೆ ನನಗಂತೂ.
ಅಮ್ಮ ಮನೆ ಚಂದಕೈತೆ ಕಣಮ್ಮ ಇಲ್ಲಿ. ಲೇ ಇದ್ದಯ್ಯದ ಮನೆ ಕಣ್ಲೆ, ಸಂದಾಗೈತೆ ಅಂದ್ರೆ ಸಂದಾಗೈತೆ. ಅಯ್ಯೋ ಪಾಪ, ನೀನು ಯಾಕನ ಕರ್ಕೊಂಬಂದು ನಾನಂತೂ ಅಲ್ಲೇ ಬಿಟ್ಬಿಟ್ಟನ ಬರ್ಬೇಕಿತ್ತು. ಲೇ ಏನಿಲ್ಲ ನಿಂತ್ಕೊಂಡಿದ್ದೀರಾ, ಬರ್ರಿ ಮೊದ್ಲು ಹುಡು, ಎಲ್ಲನ ಓಡೋಗ ದಾರಿನ ಹುಡ್ಕನ.
ಹ್ಞೂ ನಡೀರಿ. ಅಯ್ಯೋ ಇದೇ ರೂಮಾಗೇನಿಯ ಊಟ ಎಲ್ಲ ಇಕ್ಕೊಯ್ತೀನಿ ಅಂತ ಹೇಳುದ್ನಲ್ಲ ಅಮ್ಮ, ಎಲ್ಲಿಂದ ಎಲ್ಲಿ ಹುಡ್ಕಿದ್ರು ಏನು ಹುಡ್ಕಿದ್ರು ಬರೀ ದೆಯ್ಯದ ರೂಮೇ ಕಾಣಿಸ್ತೈತೆ ಕಣಮ್ಮ. ಎಲ್ಲೊಂದ್ ಹತ್ರ ಕುಂತ್ಕೊಳಕ್ಕೂ ನಿಂತ್ಕೊಳಕ್ಕೂ ಜಾಗ ಚೆನ್ನಾಗಿಲ್ಲ ಕಣಮ್ಮ. ಓಡೋಗಕ್ಕಂತೂ ಬಾಕ್ಲುಗಳು ಯಾವ ಕಿಟಕಿಗಳು ಯಾವ ಅಂತಾನೆ ಗೊತ್ತಾಯ್ತಿಲ್ಲ ಕಣಮ್ಮ. ಎಷ್ಟು ದೊಡ್ಡ ಬಂಗ್ಲೆ ಕಣಮ್ಮ ಇದು.
ಅಕ್ಕಪಕ್ಕ ಊರುಗಳು ಜನಗಳು ಯಾರು ಬೇರೆ ಇರೋದು ಇಲ್ಲ. ನಮ್ಮದು ಹೆಂಗ್ ಇಲ್ಲಿ ಇರ್ಬೇಕೋ ಏನ್ ಕತ್ಯೋ, ಇಲ್ಲಿ ಹೆಂಗ್ ತಪ್ಪಿಸ್ಕೊಂಡು ಹೋಗ್ಬೇಕೋ ನನಗಂತೂ ಗೊತ್ತಾಯ್ತಾನೆ ಇಲ್ಲ. ನಮ್ಮ ಅತ್ತೆ ನನ್ನ ಗಂಡನ ಹುಡುಕ್ತಾರೆ, ಫೋನಿಗೆ ಬೇರೆ ಸಿಗ್ನಲ್ ಬೇರೆ ಇಲ್ಲ ಅಂತ ಹೇಳ್ತಾವ್ರೆ. ಹ್ಞೂ ಕಣ್ಲೆ, ಫೋನಾಗ ಸಿಗ್ನಲ್ಲು ಸಿಗ್ತಾ ಇಲ್ಲ, ಏನು ಸಿಗ್ತಾ ಇಲ್ಲ, ಒಂದು ಪರ್ಸೆಂಟ್ ಸಿಗ್ತಾ ಇಲ್ಲ ಸಿಗ್ನಲ್ಲು. ನೋಡಿರೆ ಬಿರ್ಬಿರ್ನ ಹುಡ್ಕಿ ಹೊಂಟೋಗನ ಬೆಳಕಿದ್ದಂಗೆ ಏನಿಯ, ಆಮೇಕಿನ್ ಕತ್ಲಾದ್ಮೇಲೆ ಹುಡ್ಕಕ್ ಹಾಕಿಲ್ಲ ದಾ ದಾರಿಗಳ್ನ. ನಡೀರಿ ಹೋಗಣ. ಲೇ ಸೇಮ್ ಸೇಮ್ ಆಪ್ತ ಮಿತ್ರದಾಗ ಐತಲ್ಲ ಮೆಟ್ಲು, ಹಂಗೇನಿ ಐತೆ. ಮ್ಯಾಲಕ್ಕೆ ಹೋಗ್ಬಿಟ್ರೆ ಸೀದಾ ಮ್ಯಾಲಕ್ಕೆ ಹೊಂಟೋಗ್ಬಿಡ್ತೀವೇನೋ ಕಣ್ಲೆ. ಯಾಕೋ ಕೈ ಕಾಲೆಲ್ಲ ಗಡ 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 ಅಂತ ನುಡುಕ್ತಾ ಇದೆ ಕಣ್ಲೆ ಹೋಗಕ್ಕೆ. ಏ ಪುಟ್ಟಿ, ಹತ್ಬಾರ್ದು, ಇಳಿ ಕೆಳಗಡಿಕೆ, ಹಂಗೆಲ್ಲ ಹತ್ಬಾರ್ದು ಅಂತ ಹೇಳುದ್ನಲ್ಲ. ಚಂದ ಐತೆ ಅಮ್ಮ ಮನೆ, ಎಷ್ಟು ದೊಡ್ಡದಾಗೈತೆ ಮನೆ, ಚಂದ ಐತೆ. ಲೇ ಈ ಮೆಟ್ಲು ಹತ್ಕೊಂಡು ಹೋಗೋಣೇನೆ, ಬ್ಯಾರೆ ದಾರಿನೇನೇ ಇಲ್ಲ ನಮಗೆ, ಹುಡುಕ್ಬೇಕು. ಇಲ್ಲನ ಗಾಜು ಗೀಜು ಏನಾನ ಒಡೆದೋಗಿರೋದೈತೇನೋ, ಓ ನೀಟಾಗಿ ಅಲ್ಲಿಂದ ನೀ ಎಸ್ಕೇಪ್ ಆಗ್ಬಿಡ್ಬೋದು. ಬರ್ರಿ ಹೋಗಿ ಹುಡ್ಕನ, ಹಿಂಗೆ ನಿಂತ್ಕೊಂಡು ಎದ್ರಕೊಂಡ್ರೆ ನಾವು ಇಲ್ಲೇ ಇರ್ಬೇಕಾಯ್ತದೆ. ಊರಿಗೆ ನಾವು ಹೋಗ್ಲಿಲ್ಲ ಅಂದ್ರೆ ಜನ ಏನ್ ಅನ್ಕೋತಾರೆ, ಬರ್ರೆ ಹೋಗೋಣ. ಪೊಲೀಸ್ನವ್ರಿಗೆ ಬೇರೆ ಫೋನ್ ಹಾಕೋ ಥರ ನಾಟಕ ಮಾಡಿದೆ ಅಷ್ಟೇನಿಯ, ನಿಜವಾಗ್ಲೂ ಅಲ್ಲೇನಿಯ ಪೊಲೀಸಿಗೆ ಫೋನ್ ಹಾಕ್ಬೇಕಿತ್ತು ನಾನು.
ಹಂಗಾರೆ ನೀನು ಪೊಲೀಸು ಫೋನ್ ಹಾಕಿರ್ಲಿಲ್ವಾ?
ಸುಮ್ಕೆ ಎದುರಿಸ್ದೆ ಅಷ್ಟೇನಿಯ, ಎದ್ರಕೊಂಡು ದುಡ್ಡು ಕೊಡ್ತಾರೆ ಅಂತ ನೋಡಿದ್ರೆ ಹಿಂಗ್ ತಗ್ಲಾಕ್ಬಿಟ್ಟು ಹೊಂಟೋಗ್ಬಿಟ್ನಲ್ಲಿ ಅವನು. ಅಮ್ಮ ಬಾ ಮಮ್ಮಿ, ಯಾಕೆ ಹೋಗೋಣ? ಅಮ್ಮ ಬಾಯ್, ನಾನು ಹೋಯ್ತೀನಿ ಮ್ಯಾಲ್ಗಡಿಕೆ, ಸಂದ ಐತೆ ಮನೆ, ದೊಡ್ಡದಾಗೈತೆ. ಲೇ ಪುಟ್ಟಿ, ನಿನ್ನ ಹಿಡಿಯಕ್ ಹಾಕಿಲ್ಲ ಕಣ್ಲೆ, ಮ್ಯಾಲೆ ದೆಯ್ಯ ಐತದೆ ಕಣ್ಲೆ. ದೆಯ್ಯ ಅಂದ್ರೆ ಏನು? ನಾನ್ ತಿಥಿ ಇವಳಿಗೆಲ್ಲ ಎಕ್ಸ್ಪ್ಲೇನ್ ಮಾಡ್ಕೊಂಡು ಕುಂತ್ಕೊಳ್ಳೋ ಅಷ್ಟೊತ್ತಿಗೆ ನನ್ನ ಕತೆ ಮುಗ್ದೋಯ್ತದ ಕಣ್ಲೆ. ಅಯ್ಯೋ.
ನೋಡಿಲೆ, ನಿಧಾನ ಮ್ಯಾಲಕ್ಕೆ ಹೋಗಿ ನೋಡ, ಇನ್ನೇನು ಮಾಡಕ್ ಬೇರೆ ದಾರಿ ಇಲ್ಲ.
ಬರ್ರಿ ಅಮ್ಮ, ಮ್ಯಾಲ್ಗಡಿಗೆ ಹೋಗಣೆ. ಏನ್ರಪ್ಪ, ಆ, ಎಲ್ರಿಗೂ ವಿಡಿಯೋ ಇಷ್ಟ ಆಯ್ತಾಯ್ತಾ? ಇಷ್ಟ ಆಯ್ತಾ ಇದ್ರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆ, ಆಮೇಕಿಂದ ನಿಮ್ಗೆ ಏನ್ ಅನ್ನಿಸ್ತು ಅಂತ ಹೇಳಿ ಅಷ್ಟೇ.